ಯಾಕೆ ಸೈತೆ? ಯಾಕಂಗ್ ದೂರ ಹೋಗ್ತಿ?
ಪಪ್ಪಿದೆ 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 ಬಾರೋ ಬಾ. ಪಪ್ಪಿದೆ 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 ಬಾರೋ ಬಾ. ನಾ ಪ್ರೇಮವೇ ವೀಣ, ನಾ ಪ್ರೇಮವೇ ವೀಣ, ನಾ ಪ್ರೇಮವೇ ವೀಣ.
ಆ ದೇವ್ರು ಏನಂತ ವಿಧಿ ಹಾಕಿದ್ನ ಈ ಕುರುಡ್ಕ ನನ್ ಗಂಡನಂತ ಕುರುಡನ್ನ.
ನಾನು ಮೊದ್ಲಿಂದೇ ಕುಡ್ಕಲ್ಲ.
ಕುರುಡ ಅಂದೆ,
ವಾ ಕೂಡ ಅಂದೆ, ಸರಿ ಹೇಳು.
ಮತ್ ಕುರುಡನೇ ಹೇಳಿದ್ದೆ, ಕಿವಿ ಕೇಳಿಸ್ತಿಲ್ಲ.
ಹಾ, ಹಂಗಾದ್ರೂ ನಾ ಮೊದ್ಲಿಂದನೇ ಕೂಡ ಅಲ್ಲ, ನಿಂಗೆ ಯಾವ ಮೋದಿ ಆದ ನೋಡು ಆವಾಗಿಂದ ಕೂಡ. ಮಾ
ಅದ್ಯಾಕಪ್ಪ ನನ್ನ ಮದುವೆ ಆದ್ಮೇಲೆ ನೀನ್ ಕುರುಡ ಅದೇ?
ಕೈ ಬಿಡೆ, ನಾ ಎಲ್ಲಿ ಹೋಗುದಿಲ್ಲ. ಬಾ, ಈ ಹಿಡ್ಕ ಈ ಹೆಂಗ್ಸ ಹೆಂಗೆ ಮರ್ಯ, ಕೈ ಬಿಡುವುದೇ ಇಲ್ಲ,
ಮತ್ತೆಲ್ಲರ ಹೋದ್ಗಿದಿ ಅಂತ
ಕಣ್ಣೇ ಕಾಣುದಿಲ್ಲ. ನಾ ಎಲ್ಲ ಹೊಣದಲ್ಲಿ ಬಿಸಾಯುವುದೇಯ.
ಆಪರೇಷನ್ ಆಗೈತೆ.
ಹ್ಮ್
ಈಗ ಎದಕ್ ಕರ್ಕೊಂಬಂದೆ ನಾನು ನಿನಗೆ?
ಇದು ಫಸ್ಟ್ ನೈಟ್ ದಿವಸ, ಮುದ್ದೆ ಫಸ್ಟ್ ನೈಟ್ ದಿವಸ ನಿಂಗೇನೋ ಕಾಣಿಸ್ತಿ, ಹೊಸದು ಕಾಣಿಸ್ತಿ ಅಂತ ಕಣ್ಣು ಕಾಣ್ತಿತ್ತು ನಂಗೆ ಅವಾಗ.
ಹಾ,
ಲೈಟ್ ಆಫ್ ಮಾಡ್ಕೊಂಡು ಲೈಟ್ ಆನ್ ಮಾಡ್ದಟ್ಟೆ ಇದು ಏನ್ ತೋರಿಸ್ತೇನೋ, ಕಣ್ಣೇ ಹೋಯ್ತು ನಂಗೆ.
ನಾನೇನ್ ಮಾಡ್ಲಿ? ನಾ ಹೇಳಿದ್ನಿಲ್ಲ ನಿಂಗೆ, ನೋಡೋ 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 ಅಂದ್ರೆ ನೀ ಸುಮ್ನಿದ್ದೇನ? ಲೈಟ್ ಆಫ್ ಮಾಡು ಲೈಟ್ ಆಫ್ ಮಾಡು ಅಂದೆ, ಹಾಕ್ ಮಾಡ್ದೆ.
ಅಲ್ಲ, ಕಣ್ಣೇ ಹೋದ್ ಮನ ಏನ್ ನೋಡ್ಲಿ, ನೀ ಏನ್ ತೋರಿಸ್ದ್ಯೋ, ನಾ ಏನ್ ನೋಡಿದ್ನೋ ದೇವ್ರಿಗೆ ಗೊತ್ತದ.
ಅದು ನಿನ್ನ ಕರ್ಮ, ಅದಕ್ಕೆ ನಾನೇನ ಮಾಡ್ಲಿ?
ಆದ್ರೆ ನಂಗೊಂದು ಖುಷಿ ಏನ್ ಹೇಳು, ನಿಂಗೆ ಮತ್ತೆ ಯಾರು ನೋಡುದಿಲ್ಲ, ಯಾಕೆ ಅವ್ರ ಕಣ್ಣು ಹೋತಿದನ್ನ ಅರ್ಥ.
ಏನು ಅದು ನೀ ತಿಕ್ಕೊಳ್ಳೋನ್ ತಪ್ಪು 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 ಅಂದೆ.
ಹ್ಮ್
ಬಾ, ಈಗ ಎದಕ್ ಬಂದಿದೀವಿ ನಾವು?
ನಾವು ಫೋಟೋ ಹಾಕೋಕ್ ಬಂದೀವು,
ಹಾ, ಬೇಗ ಬೇಗ ಹೋಗಿ ಓಟ್ ಹಾಕ್ ಬರ್ವಾ.
ಎಲ್ಲ ಕತ್ಲ ಕತ್ಲಲ್ಲ
ಮತ್ ನಿನಗೇನು ಬೆಳಕ ಕಾಣಿಸುತ್ತ?
ಮತ್ತೆ
ಅಲ್ಲಿ ಮುಂದೆ ಡಬ್ಬಿ ಐತೆ, ಅಲ್ಲಿ ಹೋಗಿ ಹಾಕಕ್ ಬರ್ತಿಲ್ಲ.
ಅಲ್ಲೇ.
ಅಲ್ಲಿ ಎಲ್ಲೋ
ಹಾ,
ಇಲ್ಲಿ
ಇಲ್ಲ ಯಾರಮ್ಮ?
ಅಲ್ಲಿ ಯಾರು ಇಲ್ಲ.
ಹಾ,
ಅಲ್ಲಿ ಸ್ವಲ್ಪ ಏ ಮುಂದೆ ಹೋಗು,
ಓ ಕುಡಿಬೇಡ.
ತಿರುಗು, ನಡಿ.
ಹಾ,
ಇಲ್ಲ,
ನಂದು ಓಟು ಇಲ್ಲೇ,
ಮತ್ ಮನೆಗೆ ಎಷ್ಟು ಚಂದ ಹಾರಾಡ್ಕೊಂತ ಬಂದಿ, ನಾನ ಹೋಗಿ ಹಾಕ್ತೀನಿ ನಾನ ಹೋಗಿ ಹಾಕ್ತೀನಿ ಅಂತ. ಮೊದ್ಲು ಕಣ ಕಾಣಂಗಿಲ್ಲ, ಮತ್ ಹೋಗಿ ನಾನ ಹಾಕ್ತೀನಿ ಅಂತ.
ಎಲ್ಲಿ ಹೋಗುದಿಲ್ಲಲೇ.
ಬಾಯಿಗೆ ನಿಂತ್ಕೋ. ಹೌದು, ಓಟ್ ಎದಕ್ ಹಾಕ್ತಿ ಹೋಗಿ?
ಹಾ, ಏ ಓಟು ನಮ್ಗೆ ಯಾವ್ದು ಪಕ್ಷ ನಮ್ಗೆ ಗಣ ಮಾಡ್ತೀವೋ ಅದಕ್ಕೆ ಹಾಕೋದು.
ಹ್ಮ್, ಹಂಗ ಮಾಡ್ಬೇಡ, ಹೋಗಿ ಹಸ್ತಕ್ಕ ಹಾಕು.
ಹಾ, ಹಸ್ತಕ್ಕೆ ಹಸ್ತ ಎಲ್ಲ ಹೆಂಗಸ್ರ ಮನೆ ಬಿದ್ದೋಗಿದ್ದು. ಎರಡ್ ಸಾವಿರ ರೂಪಾಯಿ ಹೆಂಗಸ್ರಿಗೆ, ಕೂಪನ್ ದುಡ್ಡು ಅದು ಹೆಂಗಸ್ರಿಗೆ. ಈಗ ಬಂದ್ ಮಾಡಾಕಿರೋ. ಹ್ಮ್
ಬೇಡ, ನಾ ಹೇಳೋ ಮಾತ್ ಕೇಳ್ತಿಲ್ಲ, ಹೋಗಿ ನೀ ಹಸ್ತಕ್ಕೆ ಹಾಕು.
ಏ ನಾವ್ ನಾವು ಬಿಜೆಪಿ ಆಗ್ತೀವಿ.
ನಾ ಹೇಳೋದ್ ಕೇಳು, ನೀ ಹೋಗಿ ಕಾಂಗ್ರೆಸ್ಗೆ ಹಾಕು, ನಾ ಹೋಗಿ ಜೆ ಡಿ ಎಸ್ಗೆ ಹಾಕ್ತೀನಿ.
ಜೆ ಡಿ ಎಸ್ಗೆ ಯಾಕಾಗ್ತೆ ಸೌದಿಯವರು ಕೈ?
ಏ ಹಂಗಲ್ಲ, ನಿನ್ನಂತ ಕುರುಡಿಗೆ ಏನಾರ ವ್ಯವಸ್ಥೆ ಆಗುತ್ತೇನೋ ಅಂತ.
ಹಾ, ಅದ್ರದ್ದು ಅದ್ರದಲ್ಲಿ ಏನು ವ್ಯವಸ್ಥೆ ಇದೆ?
ಆಪರೇಷನ್ ಮಾಡಕ ಹಾ ದುಡ್ಡು ಕೊಡ್ತಾರಂತ ಅದಕ್ಕ.
ಯಾರು ನಂಗೆ ಏನು ಆಪರೇಷನ್ ಮಾಡ್ತಿ?
ಕಣ್ ನಾನ್ ಯಾಕೆ ಮಾಡ್ಲಿ, ಆಸ್ಪತ್ರೆಯಲ್ಲಿ ಮಾಡ್ತಾರ.
ಹಾ, ಯಾಕೆ ಬೇಡ?
ಬೇಡ.
ಮತ್ತೆ ಯಾಕೆ ಮಕ್ಕಳಾಗೋದು? ಯಾಕಂಗ ಆಪರೇಷನ್ ಮಾಡ್ತಿ?
ಏ ಕುಳ್ ನನ್ನ ಮಗನೇ, ನಾ ಹೇಳಿದ ಕಣ್ಣಿಗೆ.
ಓ ಕಣ್ಣಿಗೆ ಹೇಳದು ಸಾಯಿ ಮೊದ್ಲೇಯ.
ಆಪರೇಷನ್ ಆಗೈತೇನ್ರಿ? ನೋಡು, ನನಗೆ ಇತ್ತಿತ್ಲ ಭಾಳ ಬೇಜಾರಾಗೈತಿ. ಮನ್ಯಾಗ ಒಬ್ಬನ್ ಕೆಲಸದವ್ರು ಬೇಕಾಗೈತಿ, ಮತ್ತೆ ಕೆಲಸದವ್ರನ್ನ ಇಟ್ಕೊಳ್ತಿಲ್ಲ ಹೇಳಿ.
ಯವ್ವ
ಏ ಅವ ಇದ್ದಲ್ಲ ಮೊದ್ಲಿದ್ದವ,
ಅವ ತಪ್ಪಿಸ್ಕೊಂಡು ಓಡ್ ಹೋದ.
ಯವ್ವ ಎಷ್ಟ್ ಚಂದ ಇದೀಯ.
ಇಲ್ಲ ಬಾಳೆ ಅವಂಗೆ, ಅವನಿನ ಬಾಳೆ.
ಹ್ಮ್, ಚಂದ ಇರೋದಕ್ಕ ಕರ್ಸ್ಯಾರಪ್ಪ. ಹಾ
ನೀ ಯಾಕೆ ಸಾಯ್ತೀಯ ನಮ್ಮನೆ ಗಡಿಬಿಡಿ? ಅವ್ನ್ ಅವ್ನ್ ಬೇಕು ನಿಂಗೆ.
ಬೇಡಪ್ಪ, ನನ್ನ ಪ್ರೀತಿಯ ಪ್ರೀತಿಯ ರಾಜ ನೀನೇ ಅಲ್ವಾ ನನಗ?
ಹಾ, ಹೇಗ್ ರಾಜ ಅಂತಿದ್ದು ಬೆಳಗ ಮುಂದೆ ಹೊಳಸ್ರು ಮಡಿಕೆ ತಕ ತಲೆ ಮಣ್ಣು ಹೊಡಿತಿದ್ದವು.
ಎತ್ತು ನಿನ್ನ ಗಾಂಡಿ.
ಹಾ, ಸಾಧಾರಣ ಇಲ್ಲ.
ಏನು ವಿಧಿ ಗಂಟು ಬಿತ್ತು ಈ ಬೇವರ್ಸಿ ಅಂತೀನಿ.
ಮತ್ತೆ ದುಡ್ಡು ಬೇಕಾದ್ರೆ ಮಾತ್ರ ರಾಜ ಭೋಜ ಮಾಡ್ತಿದ್ದ, ದುಡ್ಡು ಖಾಲಿ ಆಯ್ತು ಅಂದ್ಕೂಡಲೇ ಬೀಜ ಅಂತಿದ್ ನಂಗೆ.
ಏ ಆದಷ್ಟು ಬೇಗ ಒಂದ್ ಹತ್ತು ಸಾವಿರ ರೂಪಾಯಿ ತೆಗಿ ಇಲ್ಲಿ.
ತಗೋಕ್ ಕೂಡ ಏನಿಲ್ಲ.
ಹತ್ತು ಸಾವಿರ ರೂಪಾಯಿ ಕೊಡು, ನನ್ನ ಇದಕ್ಕೆ ಹೋಗ್ಬರ್ಬೇಕು, ಶಾಪಿಂಗ್ ಹೋಗ್ಬರ್ಬೇಕು.
ಎಲ್ಲಿ ಸೊಡ್ಲಿಗೆ
ಸೊಡ್ಲಿಗೆ ನಾನು ಯಾಕೆ ಹೋಗ್ಲಿ, ನೀನು ಕಳಿಸ್ತೀನಿ ಅಲ್ಲಿಗೆ. ನಂಗೆ ಶಾಪಿಂಗ್ ಹೋಗ್ಬೇಕು, ತಗೋಬಾ.
ನಾನೇ ಕಳಿಸು. ನಿಂಗ್ ಮದುವೆ ಆದಾಗ ನಾನು ಸೊಡ್ಲಿನೇ ಸೊಡ್ಲಿ ನೋಡ್ತೇವೆ, ಕರ್ಗತ್ಲು ಮುಕ್ಕೊಂಡೆಯ.
ನಿನ್ನ ಕಟ್ಕೊಂಡು ನಾನು ಕರ್ಮ ಅನುಭವಿಸ್ತಿದ್ದೀನಿ, ಮತ್ತೆ ಅವನು ಹೇಳ್ತಾನೆ ನಿನ್ನ ಕಟ್ಕೊಂಡು ನಾನು ಕರ್ಮ ಅನುಭವಿಸ್ತಾ ಇದ್ದೀನಿ.
ಆ ನೀ ಹೆಂಗ್ ನಿಂಗ್ ಕಣ್ ಕಾಣುದಿಲ್ಲ?
ನನಗೆ ಕಣ್ ಕಾಣತ್ತೆ, ನಿನ್ನಂತ ಕುಳ್ಡನ್ ಮಾಡ್ಕೊಂಡಿನಲ್ಲ ಅದಕ್ಕೆ ನನಗೆ.
ಏ ಕುರುಡ ಹೇಳ್ಕೋಬೇಡ. ನಮ್ಮಪ್ಪ ನಮ್ಮಪ್ಪಗೂ ಕಣ್ ಕಾಣುದಿಲ್ಲ, ಆದ್ರೆ ಮೂರ್ ಜನ ಮಕ್ಕಳು,
ನಿಮ್ಮಪ್ಪಗ ಕಣ್ ಕಾಣಲ್ಲ, ಮೂರ್ ಜನ ಮಕ್ಕಳು.
ಆದ್ರೆ ಮೂರ್ ಜನ ಮಕ್ಕಳು.
ಹ್ಮ್
ನಂಗೆ ಕಣ್ ಕಾಣುದಿಲ್ಲ ಅನ್ಕ ನೀ ಹೇಳ ಬರ್ಬೇಡ.
ಏ ಮದುವೆಯಾಗಿ ಆರು ವರ್ಷ ಆತು, ಒಂದು ಹುಳನಾರ ಆಗ್ಯಾವ ನನಗ.
ನಿಂಗ್ ಹುಳ ಬೇಕಾ ಮಕ್ಕಳು ಬೇಕು?
ಆ ಮಕ್ಕಳು ಬೇಕನ್ನೋದಕ್ಕೆ ಹೇಳ್ತಾ ಇರೋದು.
ನಿಂಗ್ ಹುಳ ಆಗುದಿಲ್ಲ, ಆದ್ರೆ ಮಕ್ಕಳೇಯ ಕೈಯಲ್ಲಿ ಆಗುದಿಲ್ಲ ಅದು.
ನಿನ್ನ ಕೈಲಿ ಆಗೋದಿಲ್ಲ,
ಕೈಯಲ್ಲಿ ಯಾರು ಮಕ್ಕಳು ಹತ್ತಿದಂಗ್ರೆ?
ಕೈಯಲ್ಲೂ ಆಗೋದಿಲ್ಲ, ನಿನ್ ಬಾಡಿಯಲ್ಲಿ ಆಗೋದಲ್ಲ. ಅದಕ್ಕೆ ಆರು ವರ್ಷ ಹಾಳಾದವನು.
ಏ
ಅಯ್ಯೋ ದೇವ, ಇಲ್ಲಿ ಬಿದ್ಕೊ.
ಇಲ್ಲ ಹೋಯ್ತಾ ಇದು
ಏ ಯಾಕೆ ಬಿದ್ದೆ?
ನೀ ಏನ್ ಮಾಡ್ಸತ್ತೆ?
ನಾ ಏನ್ ಮಾಡಿ ಸಾಯ್ಲಿ, ನೀ ಹೇಳ್ತಿದ್ದಂಗೆ ಕರೆಕ್ಟೇ ಹೋಯ್ತದು.
ಹಿಂಗೆ ಮರಿಯ ರಾತ್ರಿಗೆ ನಂಗೆ ಮನ್ಸಾಕೋದು, ನನ್ ಸೈಡಿಗೆ ದಿಮ್ ಮನ್ಸಾಕೋದು, ಹೋಗೋದು ಎಲ್ಲೋ ಸಾಯ್ತಿದ್ದೀನ. ಹೇಗೂ ನಾಪತ್ತಿದೆ. ಕುಟ್ ಕುಟ್ಟಿ ಆವಾಜ್ ಆಯ್ತಿದಲ್ಲ,
ಕುರ್ಕುರಿ ಅದಾವೇನ್ರಿ?
ಜನರ ಆವಾಜನೇ ಆಗೋದಿಲ್ಲ. ಇದೇನು ಕೆಳಗಾಗಿ ಇದ? ಹಾ, ಕುಟ್ ಕುಟ್ ಅದ್ಯಾ ಚೌಕೋಡಿ ನೂರಂತೀಯ ಅದ್ಯಾ? ಅಯ್ಯೋ ಡಬಲ್ ಇಸ್ಪೆಟ್. ಆಹಾ, ಏನ್ ಕೇಳ್ತಿದ್ದ ಮರಿಯ? ಓಯ್ ಎಲ್ಲಿ ಹೋಯ್ತಾ?
ಏನು ತಗದಿ?
ಹಾಳಾಗಿ ಹೋಲಪ್ಪ ಇದು ಹೆಂಗ್ ಮಾಡ್ಕೊಂಡೆ ಮಾರಿ ಹಾಳು ಹಾಳು ಬಾಯಲ್ಲಿ ಬಿದ್ದೀನಿ ಆ ದಿವಸ.
ಏ ನಾ ಇಲ್ಲೇ ಇದ್ದೀನಿ.
ಓ ಮೊದ್ಲೇ ಮೂರ್ಗೇನಿಲ್ಲ ಮರಿ, ಐಟೇ ಸಣ್ಣ ಇತ್ ಕುಳ್ಳಿ ನಂಗೆ ಕಟಾಕ ನೋಡಿ
ಯಾಕೆ ಮಾಡ್ಕೊಳ್ಳುವಾಗ ಗೊತ್ತಾಗ್ಲಿಲ್ಲ ನಿನಗೆ?
ಮಾಡ್ಕೊಂಬಕ್ರಲ್ಲಿ ಒಂದ್ ಹೆಣ್ಣು ಸಿಕ್ಕರ್ ಸಾಕಾಯ್ತು ನಂಗೆ, ತಡ್ಕೊಳಕ್ಕಾಗಲ್ಲ ಅವಾಗ.
ಆ ಮತ್ತ ಆ- ಆ ಬರಕ್ ಮಾಡ್ಕೊಂಡಿ ಅಂದ್ರೆ ಸುಮ್ನಿರೀಗ.
ಆವಾಗ ತಡ್ಕೊಳಕ್ಕಾಗಲ್ಲ, ಈಗ ಸಖಿ ಬೇರೆ, ಒಂದ್ ಮದುವೆ ಆದ್ರೆ ಸಾಕಂಬಂದು ಅದೊಂದು ಖುಷಿ. ಇದು ಹಾಳು ಬಿದ್ದೋದು ಯಾವ ಸಿಕ್ಕರೇನೋ, ಕುಳ್ಳಿ ಆದ್ರೇನೋ ಉದ್ದಾದ್ರೇನೋ. ಹಾ ಹಂಗನ್ಕ ಇಲ್ಲದೆ.
ಈಗೇನು ಓಟ್ ಹಾಕ್ ಇಲ್ಲಿದ್ದೀನಿ.
ಹಾ ಇವೇ ರಾಜೀವಂತೆ.
ಆ
ಹಾ ನಿಂಗೆ ನಾನು ಕೆಲ್ಸದವಂಗೆ ಕರಿತಿ, ಅವ್ನ್ ಹೇಳಿದೆ ಬಾ ಬರ್ಬೇಕಾಗಿತ್ತಲ್ಲ.
ಆ ಹಾ
ಏ
ಎಲ್ಲದ ನಾವ ಏ ಅಂತೇಳಿ ಇಲ್ಲಿ
ನಂಗೆ ಎಲ್ಲೆಲ್ಲಿ ನೋಡಿದ್ರು ಕತ್ಲೆಯ.
ಇಲ್ಲ ಬೆಳಕ್ ಕಾಣತ್ತ ನಿನ್ ಕುಳ್ಳರ್ಗೆ ಮತ್ತೆ ಬೆಳಕ್ ಕಾಣತ್ತ.
ಏ ಬಾರೋ
ಏ ಅಲ್ಲಿಲ್ಲ, ಇದೊಂದು ಕಣ್ಣಲ್ಲಿ ನೋಡೋದು ಬಾಕಿ ಇತ್ತು ನಾನು.
ಇಳಿಯೋದ್ ಬಿದ್ದೆ, ಬಿ ಎ ಬರ್ಸಿ ಕಟ್ಟೆ ಇವ್ ಬಿದ್ದೆ, ಆದ್ರೆ ನೀನ್ ಏನಾರ ಆತಿತ್ತು.
ಅಲ್ಲ, ಅವನ್ ಅವನ್ ಹಿಡ್ಕೊಳಕ ಒಬ್ರು ಬೇಕು, ಮತ್ತೆ ಇವ್ನು ಅವನಿಗೆ ತೆಕ್ಕೆ ಬಡ್ಕೊಂಡು ಬಿದ್ದಾನ ಸಾಕ.
ಏನು ತಾಗ್ದಂಗಾಗಲ್ಲ, ಪೂರ ಜಂಗೆ ತಾಗ್ದಂಗ ಆಯ್ತಪ್ಪ ನಂಗೆ. ಯಾರ ಬಂದವ?
ಇದಕ್ಕೇನು ಇದು ಹೋಗೈತೆ ಏನು ಕೇಳವಲ್ದು.
ಯಾರ ಬಂದವ?
ಏ ನೀ ಯಾರನ್ನ ಕರ್ಸಿದಿ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅವನಿಗೆ ಇಲ್ಲೇ ಇಲ್ಲ ಶಕ್ತಿ, ಮತ್ತಿನ್ನೇನೈತಿ?
ಹಲೋ ಗಾಂಡೀವ.
ಅಪ್ಪ ಅಲ್ಲ, ಕಿವಿ ಕೇಳಲ್ಲ ಅಂತ ಮಾಡ್ಸಿದಿ, ಯಾವಾಗಾರ ಒಂದ್ ಹೊರಡು ಕೇಳುತ್ತೆ ಬಿಡಿ ಇವನಿಗೆ.
ಯಾರ ಯಾರ ಗಂಡ ಏರ್ದೋಯ್ತಾ? ಯಾರ ಗಂಡ ಏರಿದ್ದ?
ಏ
ನೆ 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 ನೆ
ನೀ ಹ?
ಆತ ಹೋತ ನನ್ನ ಕಿವಿ, ಒಂದು ತಾಸಾದ್ರೂ ಇವ್ರ ಮಾತು ಮುಗಿಯಂಗಿಲ್ಲ ನಿನ್ನ.
ನೆ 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 ನಿಮ್ಮ ಪಾಪಂತ
ಯಾರ ಪಾಪ?
ನೆ ನೆ
ಎತ್ತು ನಿನ್ನ ಗಾಂಡೀವ,
ನೆ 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 ನಿಮ್ಮಪ್ಪ ಅಂತ.
ನಮ್ಮಪ್ಪನ ಗಂಡ ಏರಿದ್ದ? ನಮ್ಮಪ್ಪನ ಗಂಡ ಏರಿದ ನೀ ಅಂತ ಹೋಗಿದ್ದೆ ಗಂಡ ನೋಡುಕೆ?
ಏ
ಎತ್ತು ನಿನ್ನ ಗಾಂಡೀವ,
ಮೂರ್ ಮಕ್ಕಳು ಮೂರ್ ಮಕ್ಕಳು ಮದುವೆ ಆಗಲ್ಲ.
ನೋಡ, ಇವನ ಏನೋ ಒಂದ್ ಹೇಳ್ತಾನ, ಅವನ ಒಂದ್ ಹೇಳ್ ಕೇಳ್ತಾನ.
ನಾ ಏನ್ ಹೇಳ್ತಿ, ನಾ ಏನ್ ಹೇಳ್ತಿ, ಇವೇನು ಹೇಳಿ ಸಾಯ್ತಿಲ್ಲ ಅಂತ ಶಿಕ್ಷಾತ್ರು ನಂಗೆ.
ಅವನಿಗೆ ಕಿವಿ ಕೇಳಿಸಲ್ಲ ಅನ್ಸುತ್ತ. ನಾನು ಇಲ್ಲೇ ಇದೀನಿ, ಅವನಿಗೆ ಕಿವಿ ಕೇಳಲ್ಲ ಅನ್ಸುತ್ತ.
ಹೆಂಡತಿ
ಆ ನನಗೆ ನನಗೆ ಕೇಳಿಸುತ್ತೆ, ಅವನಿಗೆ ಕೇಳಂಗಿಲ್ಲ. ಹೇಳ ಕಿವ್ಯಾಗ.
ನಮ್ಮನೆ ಕೂಡ ಕೆಲ್ಸ ಕೊಡಿ ನೀನು, ನಮ್ಮನೆ ಕೂಡ
ಓ ಸತ್ತೇನ ಇಬ್ರು ಸ್ವಲ್ಪ.
ಎತ್ತು
ಎಲ್ಲಿ ಸತ್ಯ ಹಾಳ ಹೋಗ್ಲಪ್ಪ ಇವ.
ಅವನಿಗೆ ಇವನಿಗೆ ಕಿವಿ ಕೇಳಂಗಿಲ್ಲ, ಅವನಿಗೆ ಕಣ ಕಾಣಂಗಿಲ್ಲ.
ನಮ್ಮನೆ ಕೂಡ ಕೆಲ್ಸ ಕೊಡಿ ನೀನು, ನಾನ್ ಸಾವುಕಾರ, ನಿನ್ ಪೇಮೆಂಟ್ ಕೊಡ್ತೇವೆ, ಎದ್ರ ಬೇಡ.
ಹ್ಮ್ ಪೇಮೆಂಟ್ ಕೊಡ್ತಾನೆ, ಹೆದರಕ್ ಹೋಗ್ಬೇಡ್ರಿ. ಕೇಳಲಿಲ್ಲ ಅವನಿಗೆ ನೀ ಹೇಳಿದ್ದು.
ಅವನ್ ಕಿವಿಯಲ್ಲಿ ತೋರ್ಸ ಅವನ್ ಕಿವಿ ಕಿವಿ.
ನಮ್ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳ್ತಾ ಇದ್ದಾನೆ.
ಹಾ ಈಗ ಕೇಳುದು ಅವಂಗೆ.
ಇಲ್ಲ
ಹಾ ನಿ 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 ನಿ
ಕೇಳ್ತಾ ನಾ ಹಾ ನಾ ಏ ನನಗಲ್ಲ,
ನಿ ನಿ
ಕುರ್ಕುರಿ
ನಮ್ಮ ಮನೆ ಕೆಲ್ಸಕ್ಕೆ ಬಾ ಅಂತ ಹೇಳಿದ್ದ.
ನಿ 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 ನಿಮ್ಮ ಮನೇಲಿ K K K K K K K K
ಎಟ್ಟ ಕೆರೆ ತಗ ಹೊಡಿ ನಂಗೆ, ಹೊಡಿ ಇತ್ತಗ ಹೊಡಿ.
ಇಲ್ಲ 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 ಇಲ್ಲ
ಬೆಳಗ ಹಾ
ಹೊಡೆಯಲ್ಲಂತ ಬಿಚ್ಕೊಡು.
ನಿ ನಿ ನಿ
ಬೆಳಗ ಮೊದ್ಲೆ ನಾಳೆಗೆ ಏನಾರ ಯಾಕ ತಿಕ್ಕೋ ಸಾಯೋ ಮಾರೆಯ. ಛೇ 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 ಅಂತ ಹೇಳಿ.
ನಮ್ಮನೆ ಕಣ್ಣರ ಕಾಣಿಸ್ತಾವಿಲ್ಲ? ಕಣ್ಣ ಕಾಣಿಸುತ್ತಾ? ಹಾ ಮನೆ ಹಾ ಕೆಲ್ಸಕ್ಕೆ ಬಾ.
ಏ ನಿಲ್ಲೆ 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 ನಿಲ್ಲೆ. ಏ ಸಾಯ್ ಈಚೆ ಬಾ. ಇಲ್ಲಿ ಕೇಳೆ, ನಮ್ಮನೆ ಕೆಲ್ಸಕ್ಕೆ ಬಾ, ಪಗಾರ ನಾ ಕೊಡ್ತೀನಿ.
ಹಾ ಹಾ ನಿ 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 ನಿಮ್ಮ ಮನೇಲಿ ಏ ಏ ಏ
ಹಾ ತಗ ಇದು ಹೊಡೆದರೆ ಬಿಡಿ ಹಾಲು ಬಿಸಾಗಲೇ.
ಅಲ್ಲ
ನೀ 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 ಅಂದ್ಕೊಂಡು ಇಲ್ಲಿ ಅರ್ಧ ತಾಸು ಆಯ್ತು ನಿಂದು.
ನಿ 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 ನಿಮ್ಮ ಮನೇಲಿ ಎಂತ ಕಪ್ ಕಪ್
ಕಪ್ಪಡ ಸೆಳಕು ಬಾ, ಕಪ್ಪಡ ಸೆಳಕು.
ಕಪ್ಪಣ ಹೇಳು ಕೆಲಸ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕಪ್ಪಡ ಸೆಳಕು ಹಾ ಅಂತೀನಲ್ಲಿವ.
ಬಟ್ಟೆ ಬಟ್ಟೆ ತೊಳೆಯಕ್ ಬಾ.
ಹಾ ಕಪ್ಪಡ ಸೆಳಕು ಹಾ ಅಂತೀನಲ್ಲಿವ.
ಅವಂಗೆ ಬಟ್ಟೆ ತೊಳೆಯೋದಂದ್ರೆ ಬಹಳ ಇಷ್ಟ. ಏ ಬಟ್ಟೆ ತೊಳೆಯೋದು, ಪಾತ್ರೆ ತಿಕ್ಕೋದು.
ಈಗ ನಾ ಏನ್ ಹೇಳಿದೆ?
ನನಗೇನ್ ಚರಂಡಿ ಐತೆ ಅಲ್ಲಿ, ಚರಂಡಿ ಐತೆ ಅಲ್ಲಿ ಹೋಗ್ಬೇಡ.
ಕಪ್ಪಡ ಸೆಳಕು ಬೇಡ.
ಹಿಡ್ಕೊಳ ಅವನು ಹೋದ ಅಲ್ಲಿ.
ಏ ಇಲ್ಲಿ ಕೇಳ, ಏ ಇಲ್ಲಿ ಕೇಳ, ಇಲ್ಲಿ ಕೇಳ, ನಾ ಹೇಳ್ತೀನಿ ಕೇಳ.
ಏನ್ ಮಾಡತ್ತೀನಿ ಅವನಿಗೆ?
ಏನ್ ಮಾಡ್ತೀರಿ
ಏ ಏನ್ ಮಾಡ್ತಿದ್ಯೋ?
ಅಲ್ಲಿಗೆ? ನೀವ್ ಎರಡು ಜನ ಕುಂಡಂಗ ಏನ್ ಮಾಡ್ತೀರಿ? ಅಲ್ಲಿಗೆ ಯಾಕೆ ನಡ್ತೀರೇನ?
ಅಲ್ಲ, ನಾನ್ ಅವನಿಗೆ ಕರ್ಕೊಂಬ ಅಂದೆ, ಅವನೇನ್ ಮಾಡ್ತಿದ್ದಾನೆ ನಿನಗೆ?
ನಿ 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 ಬಿ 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 ಸಾಯ್ತೈತಿ ಹಲೋ.
ಓ ನಾ ಬಿಚ್ಚಾಯ್ತಿದೆ, ನಾ ಸತ್ರ ಅದಕ್ಕೆ ಮಾತ್ರ ಗಣನೆ ಇತ್ತು.
ಅಷ್ಟ್ ಚರಂಡಿಗೆ ಯಾವಾಗ ಬಿದ್ದು ಸಾಯ್ತಾನಂತ. ನಾ ಎಲ್ಲಾರ ಹೋಗಿ ಹಾಳು ಬೀಳ್ಲಿ ಅಂತೀನಿ, ಇವ ಮತ್ತೆ ಹೋಗಿ ಹಿಡ್ಕೊಂಡ್ ಬರಕತ್ತಾನ.
ಕೆಲಸ ಮಾಡು.
ನಿ ನಿ ನಿ
ಅವಾಜಿನಿಲ್ಲ ಅಲ್ಲಿ ಇವ್ರು ಸತ್ತೋದ್ರೇನಾ? ಅಯ್ಯೋ ದೇವ್ರೆ, ಬಾವಿಲ್ ಬಿಚ್ಚತ್ರ. ಅಯ್ಯೋ ನಾ ಪತ್ತಿಲ್ಲ ಅವರು. ಏ ಏ ಹಾ ಕೆಲಸ ಮಾಡಿ ನೀನು, ನೀನು ಸೀದಾ ಮನೆ ಹೋಗಿ ಕೆಲಸ ಮಾಡು.
ಬರ್ತನವ ಇನ್ನ ನಾ ಹೋಗಿ
ಹಾ ಹೋಗು ಸಾಕು.
ನಾ ಹೋಗಿ ಬರ್ತನವ ಇನ್ನ.
ಅವನಿಗೆ ಕುಳ್ಳ, ಅವನಿಗೆ ಕಾಣಿಸುತ್ತೇನ ಹಂಗೆ ಹೇಳಿದ್ರ? ನೀನು ಮನೆಗೆ ಹೋಗೋ, ನಾನ್ ಬರ್ತೀನಿ.
ನಾ ನಾ ನಾ.
ಹಾ ನೀವು ನೀವು
ಹೋ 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 ಹೋ.
ಹಾ ನೀವು ನೀವು
ಅಪ್ಪ ಇಬ್ರು ಒಳ್ಳೆ ಜೋಡಾದ್ರಪ್ಪ ನನಗೆ ಇವತ್ತು. ಇವತ್ತು ಭಾರಿ ಚೆನ್ನಾಗ್ ಸಿಕ್ಕ್ರಿ ಇವ್ರಿಬ್ರು.
ಎಷ್ಟು
ಏನ್ ಬಾ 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 ಹೋಗ್ ಮೊದ್ಲು. ಹಾ ನಡಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಇದು ನೋಡು ಹೆಂಗೈತಿ.
ಯಾರೋ ಹೋದಂಗಾಯ್ತು, ಯಾರೋ ನಾನು ಹೆಂಡತಿ ಹೋಯ್ತಾ ಹೋದ್ನಾ?
ನಾನು ಇಲ್ಲೇ ಇದ್ದೀನಿ.
ಓ ನೀ ಇಲ್ಲೇ ಸತ್ತೆ, ನೀ ಇಲ್ಲೇ ಸಾಯೋಳ, ನಂಗೆ ಸಾಯಿಸೋರು ಕೆಲಸ ಮಾಡು, ಹೋಟೆಲ್ ಹಾಗಾಗಿದ ಹೀಗೆ ಬಂದಾಗ ಒಂದ್ ಏನಾರು ಒಂದು ಮಾತ್ರ ಕೊಂಡ್ಕೊಂಡು ಹೋಗುವ.
ನೀನು ಸಾಯಿಸಿ ನಾ ಸಾಯ್ತೆ, ನಾ ಯಾಕೆ ಸಾಯ್ಲಿ ಫಸ್ಟ್? ಏನು? ಹಾ ನಿನಗೆ ಸಂತೋಷ ಮಾಡ್ಬೇಕು.
ಭಾಳ ಆಳು ಹೊತ್ತು ಕೊಡುವುದು ಬೇಡ ಇಲ್ಲಿ.
ಬೇಡ ಬೇಡ ಬೇಡ, ಸ್ವಲ್ಪನೇ.
ಹಾ.
ರಸೀನ್ಯಾಗ ರವ್ವನ ಬಿಡ.
Hemant Kumar music.